ಹಾಯ್ ಫ್ಯಾಮ್, ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಬೇಗ ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನನ್ನ ಫಸ್ಟು ನೋಟಿಫಿಕೇಷನ್ ನಿಮ್ಮ ಮೊಬೈಲಿಗೆ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಸೊ ಇವತ್ತು ಬಂದ್ಬಿಟ್ಟು ಏನಪ್ಪ ಅಂದರೆ, ಮಾರ್ನಿಂಗಿಂದ ನಾನು ಏನೇನೆಲ್ಲ ಮಾಡ್ತೀನಿ ಮನೇಲಿ ಅಂತ ಹೇಳಿಬಿಟ್ಟು ಇವತ್ತು ನಿಮಗೆ ಒಂದು ವ್ಲಾಗ್ ಹಾಕ್ತಾಯಿದ್ದೀನಿ. ಸೊ ಮಾರ್ನಿಂಗ್ ಎದ್ದಿದ ತಕ್ಷಣ ನಾನು ಡಾಗಿಗೆಲ್ಲ ಬಿಸ್ಕೆಟ್ ಕೊಟ್ಟೇ ಕೊಡ್ತೀನಿ, ನಿಮ್ಗೆ ಆಲ್ಮೋಸ್ಟ್ ಗೊತ್ತು. ಸೊ ಕೊಟ್ಬಿಟ್ಟು ಬಾಗಿಲು ತೊಳೆದು ಹಾಗೆ ಸ್ವಲ್ಪ ರಂಗೋಲಿ ಹಾಕೋಣ ಅಂತ ಹೇಳ್ಬಿಟ್ಟು ಬಾಗ್ಲಿಗೆ ರಂಗೋಲಿ ಹಾಕ್ತಾಯಿದ್ದೆ. ಸೊ ಇವತ್ತು ಬಂದುಬಿಟ್ಟು ಸ್ಯಾಲ್ರಿ ದಿನ ಅಂತಲೇ ಹೇಳ್ಬೋದು. ಮಂತ್ಲಿ ಸ್ಯಾಲ್ರಿಗೆ ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಕಾಯ್ದೇ ಕಾಯ್ತಾರೆ. ಅದೇ ರೀತಿ ನಾನು ಕೂಡ ಮಂತ್ಲಿ ಸ್ಯಾಲ್ರಿಗೆ ವೆಯ್ಟ್ ಮಾಡ್ತಾಯಿದ್ದೆ. ಯಾಕಪ್ಪ ಅಂತ ಅಂದರೆ ಮನೇಲಿ ಗ್ರೋಸರಿ ಏನಿತ್ತು ಎಲ್ಲ ಖಾಲಿಯಾಗಿತ್ತು ಅನ್ನೋ ಕಾರಣಕ್ಕೋಸ್ಕರ. ಸೊ ದಿನಸಿ ತಿಂಗಳು ತಿಂಗಳು ತರಲೇಬೇಕು ಮನೇಲಿ, ತಂದಿಲ್ಲ ಅಂದರೆ ಮನೇಲಿ ಯಾವುದೇ ಕಾರಣಕ್ಕೂ ಕೂಡ ಸಂಸಾರ ಅನ್ನೋದು ನಡೆಯೋಲ್ಲ. ಸೊ ಹಂಗಾಗಿ ಸೊ ರಂಗೋಲಿ ಎಲ್ಲ ಹಾಕಾಯಿತು. ನೋಡಿದ್ರಲ್ಲ, ನನ್ನ ರಂಗೋಲಿ ಎಲ್ಲ ಹಾಕಿ ಅದಾದಮೇಲೆ ಕಿಚನ್ ಕಡೆ ಹೊರಟೆ. ಯಾಕಂದರೆ ಗ್ರೋಸರಿ ತರೋದಿತ್ತಲ್ವ, ಹಾಗಾಗಿ ಬೇಗ ಬೇಗ ಮನೇಲೆಲ್ಲ ಕೆಲಸ ಮುಗಿಸ್ಬಿಡೋಣ ಇವತ್ತು. ಐಟಮ್ ತಂದರೆ ನೆಕ್ಸ್ಟು ಮನೆಯಲ್ಲಿ ಎಲ್ಲನೂ ಜೋಡಿಸಿ ಎಲ್ಲನೂ ಎತ್ತಿಟ್ಕೊಬೇಕಾಗುತ್ತೆ. ಗ್ರೋಸರಿ ಅಂದಮೇಲೆ ಎಲ್ಲನೂ ಶಿಫ್ಟಿಂಗ್ ಇದ್ದೇ ಇರುತ್ತೆ ಅಲ್ವಾ, ಹಂಗಾಗಿ ಅದಕ್ಕೆ ನಾನು ಬೇಗ ಬೇಗ ಎಲ್ಲ ಕೆಲಸನೂ ಮುಗಿಸ್ತಾ ಇದ್ದೆ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನೆಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಗೈಸ್. ಹಾಗೆ ನನ್ನ ಒಂದು ಚಾನಲ್ಗೆ ಯಾವಾಗಲೂ ನಿಮ್ಮ ಸಪೋರ್ಟಿಂಗ್ ಬೇಕು, ಅದನ್ನು ನಾನು ಕೇಳ್ಕೊತೀನಿ. ಸೊ ಇವತ್ತು ನೋಡ್ತಾ ಇದ್ದೀರಲ್ಲ, ಈಗ ಮನೇಲಿ ಪಾತ್ರೆ ಎಲ್ಲ ತೊಳೆದಿಟ್ಬಿಡ್ತೀವಿ. ನೈಟೇ ಆಲ್ಮೋಸ್ಟ್ ಪಾತ್ರೆ ಎಲ್ಲ ತೊಳೆದಿಟ್ಕೊಂಬಿಟ್ಟಿರ್ತೀವಿ. ಇಲ್ಲ ನಾನು ತೊಳ್ಕೊತೀನಿ, ಇಲ್ಲ ಹಸ್ಬೆಂಡ್ ವಾಶ್ ಮಾಡಿರ್ತಾರೆ. ಅದನ್ನೆಲ್ಲ ವಾಶ್ ಮಾಡಿರೋದನ್ನೆಲ್ಲನೂ ಕೂಡ ಸ್ಟ್ಯಾಂಡಿಗೆಲ್ಲನೂ ಜೋಡಿಸಿ ಪ್ರತಿಯೊಂದನ್ನು ಕೂಡ ಕ್ಲೀನಾಗಿ ಇಟ್ಕೊತೀನಿ. ಆಲ್ಮೋಸ್ಟ್ ನಾನು ಹಿಂದಿನ ವಿಡಿಯೋದಲ್ಲೆಲ್ಲ ಹೇಳಿದ್ದೀನಿ, ನನಗೆ ಕ್ಲೀನ್ ಅಂದರೆ ತುಂಬಾ ಇಷ್ಟ. ಯಾಕಂದರೆ ನನಗೆ clean is very important ಅಂತ ಹೇಳೋ ಕಾರಣಕ್ಕೋಸ್ಕರ. ಮಗು ಇರೋ ಕಾರಣ ನಾನು ಆಲ್ಮೋಸ್ಟ್ ಮನೆ ಡೈಲಿ ಕ್ಲೀನ್ ಮಾಡ್ತಾನೆ ಇರ್ತೀನಿ. ಏನಕ್ಕಂತ ಅಂದರೆ ಈ ಸೆಕೆಗಾಲದಲ್ಲಿ ತುಂಬ ಇರುವೆಗಳು ಬರುತ್ತೆ. ನೀವು ನೋಡಿರ್ಬೋದು, ಮನೇಲಿ ಸ್ವಲ್ಪ ಸಕ್ಕರೆ ಬಿದ್ದರೂ ಕೂಡ ತುಂಬ ಇರುವೆಗಳು ಓಡಾಡುತ್ತೆ. ಸೊ ಮಕ್ಕಳಿರೋ ಕಾರಣ ಮನೇಲಿ ಆದಷ್ಟು ಹೈಜಿನಿಕ್ಕಾಗಿ ಇಟ್ಕೊಬೇಕು ಅನ್ನೋದೇ ನನ್ನ ಉದ್ದೇಶ. ಧೂಳಾಗಿರ್ಬೋದು ಅಥವಾ ಮನೇಲಿ ಗಲೀಜಾಗಿರ್ಬೋದು, ಅದನ್ನೆಲ್ಲನೂ ಕೂಡ ಯಾವುದೇ ಕಾರಣಕ್ಕೂ ಮನೇನ ಆದಷ್ಟು ಕ್ಲೀನಾಗಿ ಇಟ್ಕೊಬೇಕು. ಇರುವೆ ಅದೆಲ್ಲ ಮಕ್ಕಳು ಕಿವಿಗೆ ಹೋಗೋದು, ಇಲ್ಲ ಅವ್ರಿಗೇನಾದರೂ ಒಂದು ಪೇಯ್ನ್ ಆಗೋದು, ಅದೆಲ್ಲ ಆದರೆ ತುಂಬ ಸಮಸ್ಯೆ ಆಗುತ್ತೆ ಅನ್ನೋ ಕಾರಣಕ್ಕೆ. ಏನಪ್ಪ ಅಂತಂದರೆ 2 ವರ್ಷ 3 ವರ್ಷ ಮಕ್ಕಳಾದರೆ ಮಾತಾಡ್ತಾ ಇರ್ತಾರೆ, ಅವ್ರು ನಮ್ಮ ಹತ್ರ ಎಲ್ಲನೂ ಶೇರ್ ಮಾಡ್ಕೊತಾರೆ. ಬಟ್ 1 ವರ್ಷ 1.5 ವರ್ಷ ಅವ್ರಿಗೆ ಏನೇ ಹೇಳೋಕ್ಕಾಗಲ್ಲ, ಸಡನ್ಲಿ ಹತ್ಬಿಡ್ತಾರೆ, ಏನಾಗ್ತಿದೆ ಅಂತಲೂ ಗೊತ್ತಾಗಲ್ಲ. ಹಾಗಾಗಿ ನನ್ನ ಮಗನಿಗೀಗ 1.5 ವರ್ಷ ಅಷ್ಟೇ, ಮಮ್ಮಮ್ಮ ಅಂತ ಅಷ್ಟೇ ಮಾತಾಡ್ತಾನೆ ಅವನು, ಯಾವುದೇ ಥರ ಕ್ಲಾರಿಟಿಯಾಗಿ ಎಂಥದ್ದು ಮಾತಾಡಲ್ಲ. ಸೊ ಹಂಗಾಗಿ ನಾನು ಆದಷ್ಟು ನೋಡಿ ಮನೆಯೆಲ್ಲ ಡೆಟಾಯ್ಲ್ ಹಾಕಿ ಆಲ್ಮೋಸ್ಟು ನೀರಿಗೆ ಡೆಟಾಯ್ಲ್ ಹಾಕ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಡೆಟಾಯ್ಲ್ ಅಂದರೆ ಡೆಟಾಯ್ಲ್ ಲಿಕ್ವಿಡ್ ಬರುತ್ತಲ್ಲ, ಅದನ್ನು ವಾಟರಲ್ಲಿ ಹಾಕಿ ಒಂದು ಬಾಟಲ್ ಸ್ಪ್ರೇ ಬಾಟಲಲ್ಲಿ ನಾನು ಯಾವಾಗಲೂ ಸ್ಟೋರ್ ಮಾಡಿ ಇಟ್ಟಿರ್ತೀನಿ. ಸೊ ಅದನ್ನು ಹಾಕ್ಕೊಂಡೆ ನಾನು ಆಲ್ಮೋಸ್ಟು ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇರ್ತೀನಿ. ಏನಕ್ಕಪ್ಪ ಅಂತ ಅಂದರೆ ಅದನ್ನು ಹಾಕಿ ಕ್ಲೀನ್ ಮಾಡೋದ್ರಿಂದ ಕೀಟಾಣುಗಳು ಅಂದರೆ ಹುಳ ಗಿಳ ಏನೇ ಇದ್ರೂ ಕೂಡ ಸ್ವಲ್ಪ ಆ ಸ್ಮೆಲ್ಲಿಗೆ ಅವಾಯ್ಡ್ ಆಗ್ತವೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಅಷ್ಟೇ. ಹಾಗೆ ಸ್ವಲ್ಪ ಶೆಲ್ಫು ಕಿಚನ್ ಮೇಲೇ ಇತ್ತಲ್ವ, ತುಂಬಾ ಎಣ್ಣೆ ಎಣ್ಣೆ ಜಿಡ್ ಜಿಡ್ ಥರ ಆಗಿಬಿಟ್ಟಿತ್ತು. ಅದಕ್ಕೆ ಅದನ್ನು ಕೂಡ ಸ್ವಲ್ಪ ಹಾಗೆ ಕ್ಲೀನ್ ಮಾಡಿಕೊಂಡೆ. ಇನ್ನೂ ಬ್ರೇಕ್ಫಾಸ್ಟ್ ಕೂಡ ರೆಡಿ ಮಾಡಿರಲಿಲ್ಲ, ಯಾಕಂದರೆ ನಾನು ಮೊದಲೇ ಹೇಳ್ದಂಗೆ ಗ್ರೋಸರಿ ಐಟಮ್ ತರಬೇಕಿತ್ತಲ್ವ, ತಂದಮೇಲೆ ಮತ್ತೆ ಕ್ಲೀನ್ ಹೆಂಗಿದ್ರೂ ಮಾಡಬೇಕಲ್ವ. ಸೊ ಹಂಗಾಗಿ ಮೊದಲೇ ನಾನೆಲ್ಲ ಕ್ಲೀನ್ ಮಾಡಿ ನೀಟಾಗಿ ಇಟ್ಕೊಂಡ್ಬಿಟ್ರೆ ಗ್ರೋಸರಿ ತಂದಾಗ ಇಂಥ ಐಟಮ್ ಇಲ್ಲಿ ಜೋಡಿಸ್ಕೊಬೋದು ಅಂತ ಹೇಳ್ಬಿಟ್ಟು ನಾನು ಹಂಗಾಗಿ ಎಲ್ಲನೂ ಮೊದಲೇ ಕ್ಲೀನ್ ಮಾಡಿ ಏನು ಸ್ಟೋರೇಜ್ ಬಾಕ್ಸ್ಗಳಿತ್ತು ಅದನ್ನೆಲ್ಲನೂ ಕೂಡ ನಾನು ಇವಾಗ ಸ್ಟೋರ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಸ್ವಲ್ಪ ಜಿಡ್ ಜಿಡ್ಡಾಗ್ಬಿಟ್ಟಿತ್ತು, ಯಾಕಂದರೆ ಕಿಚನ್ ಮೇಲೆ ಇರೋದ್ರಿಂದ ಶೆಲ್ಫು ತುಂಬ ಗಲೀಜಾಗುತ್ತೆ. ಸೊ ಕೆಲವ್ರ ಮನೇಲಿ ಗೊತ್ತಿರುತ್ತೆ ಯಾವ ಥರ ಜಿಡ್ಡು ಅಂತ ಅಂದರೆ ತುಂಬಾ ಬೇಗ ಗಲೀಜಾಗುತ್ತೆ. ಸೊ ವಾರದಲ್ಲಿ ನಾನು ಒಂದೆರಡು ಸತಿ ಆದರೂ ಈ ಥರ ಎಲ್ಲ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ನನಗೆ ಯಾವ ಥರ ಬೇಕೋ ಆ ಥರ ಎಲ್ಲ ನಾನು ಜೋಡಿಸ್ಕೊಂಡು ಇಟ್ಕೊತೀನಿ. ಸೊ ನೋಡಿದ್ರಲ್ಲ ಗೈಸ್, ನಾನು ಯಾವ ಥರ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ, ಏನೆಲ್ಲ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. ಹಾಗೆ ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾರ್ನಿಂಗ್ ಹಂಗೆ 2 ಗ್ಲಾಸ್ ಅಕ್ಕಿ ಇಟ್ಟೆ. ಟಿಫನ್ ಟೈಮ್ ಬರೋಬ್ಬರಿ ಆಗಲಿ 9 ಗಂಟೆನೋ 9:30ನೋ ಆಗೋಗ್ಬಿಟ್ಟಿತ್ತು. ನಂಗೆ ಟೈಮೇ ನೋಡಿಲ್ಲ. ಬ್ರೇಕ್ಫಾಸ್ಟ್ ಮಾಡಿಲ್ಲ ಅಂದರೆ ಹೊಟ್ಟೆ ಹಸ್ವಾಗುತ್ತೆ, ಮತ್ತು ಯಾವುದೇ ಥರ ಎನರ್ಜಿ ಇರಲ್ಲ ನನಗೆ. ಮಾರ್ನಿಂಗ್ ಟೈಮಿಗೆ ಸರಿಯಾಗಿ ನನಗೆ ಟಿಫನ್ ಆಗಬೇಕು. ಸೊ ಹಂಗಾಗಿ ನಾನು ವಿಡಿಯೋ ಅಷ್ಟೇ ನಾನು ಆನಲ್ಲಿ ಇಟ್ಬಿಡ್ತೀನಿ, ಇಟ್ಬಿಟ್ಟು ವಾಯ್ಸ್ ಮೆಸೇಜ್ ಕೊಡ್ತಾಯಿದ್ದೀನಿ. ಯಾಕಂತಂದರೆ ಮನೇಲಿ ತುಂಬ ಕಿರಿಕಿರಿ ಇರುತ್ತೆ, ಯಾಕಂದರೆ ಮಗು ಕಿರ್ಚ್ತಾ ಇರುತ್ತೆ, ಎಲ್ಲ ಸೌಂಡ್ ಮಾಡ್ತಾ ಇರ್ತಾನೆ, ಇಲ್ಲ ಇನ್ನೊಂದು ಗಲಾಟೆನೇ ಮಾಡ್ತಾ ಇರ್ತಾನೆ. ಹಾಗಾಗಿ ರೈಸಿಗೆ ಇಟ್ಬಿಟ್ಟು ನೆಕ್ಸ್ಟ್ ಬಂದುಬಿಟ್ಟು ನಾನು ನೋಡಿ ಈ ಥರ ಎಲ್ಲ ಕ್ಲೀನ್ ಮಾಡಿದೆ. ರೈಸ್ಗೆಲ್ಲ ಇಟ್ಟಿದ್ದೆ. ಇಟ್ಟಾದಮೇಲೆ ಸರಿ ಇನ್ನೇನು ರೈಸ್ ಕೂಡ ಇನ್ನೇನು ರೆಡಿ ಆಗಿತ್ತು ಆಲ್ಮೋಸ್ಟು. ಹಂಗೆ ಟಿಫನ್ ಬಂದುಬಿಟ್ಟು ಪುಳಿಯೋಗರೆ ನೋಡಿ, ನಾನು ಆವಾಗಲೇ ಹೇಳ್ದಂಗೆ ಪುಳಿಯೋಗರೆ ರೆಡಿ ಮಾಡಿಬಿಟ್ಟು ಬ್ರೇಕ್ಫಾಸ್ಟ್ ಕೂಡ ಮಾಡ್ಕೊಂಬಿಡೋಣ, ಯಾಕಂದರೆ ಟೈಮ್ ಆದರೆ ಆಮೇಲೆ ನನಗೆ ಇನ್ನೂ ಬಟ್ಟೆ ಕೆಲಸ ಎಲ್ಲ ಇತ್ತು. ಹಂಗಾಗಿ ನೋಡಿ ವಾಷಿಂಗ್ ಮಿಷಿನ್ ಇದೆ ಮನೇಲಿ, ಆದರೂ ಕೂಡ ನಾನು ಮಗು ಬಟ್ಟೆನ ಆದಷ್ಟು ನನ್ನ ಕೈಯಲ್ಲೇ ವಾಶ್ ಮಾಡ್ತೀನಿ. ಯಾವುದೇ ಥರ ವಾಷಿಂಗ್ ಮಿಷಿನ್ಗೆ ಹಾಕೋಕ್ಕೆ ಹೋಗಲ್ಲ, ಯಾಕಂದರೆ ನನಗೆ ಮಕ್ಕಳು ಬಟ್ಟೆ ಅಂದರೆ ಅವರು ಮೂತ್ರ ಮಾಡ್ಕೋತಾರೆ, ಇಲ್ಲ ಅಂತಂದರೆ ಬಾತ್ರೂಮ್ಗೆ ಹೋಗಿರ್ತಾರೆ. ಸೊ ಅದು ವಾಷಿಂಗ್ ಮಿಷಿನಲ್ಲಿ ವಾಶ್ ಆಗೋದು ಅಷ್ಟು ನನಗಿಷ್ಟ ಇಲ್ಲ. ಸೊ ಹಂಗಾಗಿ ಮಗು ಬಟ್ಟೆ ಏನಿದೆ, ಆಮೇಲೆ ಇನ್ನರ್ ವೇರ್ಗಳಾಗಿರ್ಬೋದು, ಒಳ ಉಡುಪುಗಳೇನೇನಿದೆ ಅದನ್ನೆಲ್ಲ ನಾನು ಆದಷ್ಟು ಕೈಯಲ್ಲೇ ವಾಶ್ ಮಾಡಾಕೋದು, ವಾಷಿಂಗ್ ಮಿಷಿನ್ ಇದ್ದರೂ ಕೂಡ. ಏನಕ್ಕೆ ಅಂದರೆ ಇನ್ನರ್ ವೇರ್ ಆಗಿರ್ಬೋದು ಮತ್ತು ಮಕ್ಕಳು ಬಟ್ಟೆಗಳಾಗಿರ್ಬೋದು, ಅದನ್ನೆಲ್ಲ ನಾವು ಬ್ರಷಲ್ಲಿ ವಾಶ್ ಮಾಡಿ ಹೈಜಿನಿಕ್ಕಾಗಿ ಇಟ್ಕೊಬೇಕು. ಯಾಕಂದರೆ ಈ ಬೇಸಿಗೆಗಾಲದಲ್ಲಿ ಇನ್ಫೆಕ್ಷನ್ ಆಗೋದಾಗಿರ್ಬೋದು, ಇಲ್ಲ ಮತ್ತೊಂದೇನಾದರೂ ಕಾಯಿಲೆಗಳಾಗಿರ್ಬೋದು, ಆ ಥರ ಬರುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನೇ ನನ್ನ ಕೈಯಲ್ಲಿ ಫುಲ್ಲು ವಾಶ್ ಮಾಡ್ಕೊತೀನಿ. ಆಮೇಲೆ ಮಗು ಬಟ್ಟೆಗೆ ನಾನು ಆಲ್ಮೋಸ್ಟು ಡೆಟಾಲ್ ಲಿಕ್ವಿಡ್ ಏನಿದೆ ಅದನ್ನು ನೀರಲ್ಲಿ ಹಾಕಿ ಅವ್ನ ಬಟ್ಟೆ ಕೂಡ ಜಾಲ್ಸಾಕ್ತೀನಿ. ನೋಡ್ತಿರ್ಬೋದು, ನಾನು ಇವಾಗ ಮಗು ಬಟ್ಟೆ ಎಲ್ಲ ವಾಶ್ ಮಾಡ್ತಾಯಿದ್ದೀನಿ. ವಾಷಿಂಗ್ ಮಿಷಿನ್ಗೆ ಎರಡು ಬೆಡ್ಶೀಟ್ ಇತ್ತು, ಎರಡು ಬೆಡ್ಶೀಟ್ ಹಾಕಿಟ್ಟಿದ್ದೆ. ಯಾಕಂದರೆ ನಮ್ಮ ಮನೇಲಿ ಯಾವುದೇ ಥರ ದೊಡ್ಡ ವಾಷಿಂಗ್ ಮಿಷಿನ್ ಇಲ್ಲ, ಜಸ್ಟು ಆಸ್ಟಾರ್ ವಾಷಿಂಗ್ ಮಿಷಿನ್ ಅಂತ ಇದೆ. ಸೊ ಅದೇ ಇರೋದು. ಹಂಗಾಗಿ ನಾನೇನು ಮಾಡಿದೆ, ಸರಿ ಬೆಡ್ಶೀಟ್ ಪಾಡು ಬೆಡ್ಶೀಟ್ ಒಗಿತಾ ಇರಲಿ ವಾಷಿಂಗ್ ಮಿಷಿನಲ್ಲಿ, ನಮ್ಮ ಕೆಲಸ ಏನಿದೆ ಅದನ್ನು ನಾವು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಗು ಬಟ್ಟೆ, ಪುಡಿ ಬಟ್ಟೆಗಳೇನೇನಿರುತ್ತೆ ಅದನ್ನೆಲ್ಲನೂ ನಾನು ವಾಶ್ ಮಾಡ್ತಾಯಿದ್ದೆ. ನೀವೇ ನೋಡ್ತಾ ಇರ್ಬೋದು, ವಾಶ್ ಮಾಡ್ತಾಯಿದ್ದೆ. ಸೊ ನೋಡ್ತಿದ್ದೀರಲ್ಲ ಗೈಸ್, ನಾನು ಏನೆಲ್ಲ ಮಾಡ್ತೀನಿ ಮಾರ್ನಿಂಗ್ ಟು ಈವ್ನಿಂಗ್ವರೆಗೂ ಅಂತ. ತುಂಬ ಸಫರ್ ಇರುತ್ತೆ ಮನೇಲಿ, ಮಗುನ ಇಟ್ಕೊಂಡು ಮನೆ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಸೊ ಹಸ್ಬೆಂಡ್ ಮಾರ್ನಿಂಗ್ ಹೋದರೆ ಈವ್ನಿಂಗ್ ಬರುತ್ತಾರೆ. ಈವ್ನಿಂಗ್ವರೆಗೂ ಕೂಡ ಮಗುನ ತುಂಬಾ ಮೇಂಟೆನೆನ್ಸ್ ಮಾಡಬೇಕು. ಅವನೆಲ್ಲಾದರೂ ಹೋದರೆ ಅವ್ನ ಹಿಂದೆಯೇ ಇರಬೇಕು, ಅವನ ಜೊತೆಯಲ್ಲೇ ಇರಬೇಕು. ಹಾಗಾಗಿ ನನಗೆ ಯಾವಾಗಲೂ ಕೂಡ ಮಗು ಬಗ್ಗೆ ತುಂಬ ಕೇರ್ ಇರುತ್ತೆ. ಇವತ್ತು ಬಂದು ಹಸ್ಬೆಂಡ್ ಮನೇಲೇ ಇದ್ದರು. ಸೊ ಹಂಗಾಗಿ ಅವನು ಒಳಗಡೆನೇ ಇದ್ದ, ಆದ್ರೂ ಗಲಾಟೆ ಮಾಡ್ತಾ ಇದ್ದ. ಏನೇ ಮಾಡ್ತಿದ್ಯಾ ಬಾ ಈಚೆ ಅನ್ನೋ ಥರ, ಏ ಅಮ್ಮ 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 ಅಂತ ಇದ್ದ. ನಾನು ಆದರೂ ಇರು ಚಿನ್ನಿ, ಆಯಿತು ಬಂದೆ, ಕೆಲಸ ಮುಗಿಸ್ಬಿಡ್ತೀನಿ ಇರಮ್ಮ, ಬಂದೆ ಇರಮ್ಮ ಅಂತ ಹೇಳ್ಕೊಂಡು ಹೇಳ್ಕೊಂಡೆ ನಾನು ಕೆಲಸನ ಮೂವ್ ಮಾಡ್ತಾನೇ ಇದ್ದೆ. ಆದರೂ ಅವ್ನು ತುಂಬ ಅಳ್ತಾನೇ ಇದ್ದ. ಆದರೂ ಕೂಡ ಹಸ್ಬೆಂಡ್ಗೆ ಹೇಳ್ದೆ, ನೋಡ್ಕೊಳ್ಳಿಮ್ಮ ಒಂದು ಸ್ವಲ್ಪ, ನನ್ನ ಬಟ್ಟೆ ತುಂಬ ಇದೆ, ವಾಶ್ ಮಾಡಿಬಿಡ್ತೀನಿ, ಈಗ ಬಿಟ್ಟರೆ ಕೆಲಸ ಆಗಲ್ಲ ಅಂತ ಹೇಳ್ಬಿಟ್ಟು ಬೇಗ ಬೇಗ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಬೇಗ ಬೇಗ ಎಲ್ಲ ವಾಶ್ ಮಾಡ್ತಾಯಿದ್ದೆ. ಹಾಗೆ ವಾಷಿಂಗ್ ಮಿಷಿನಲ್ಲಿ ಏನು ಬಟ್ಟೆ ಹಾಕಿದ್ದೆ ಅದು ಕೂಡ ಬೇಗ ವಾಶ್ ಆಗಿತ್ತು. ಸೊ ನೋಡ್ತಿರ್ಬೋದು, ವಾಷಿಂಗ್ ಮಿಷಿನ್ ಎಲ್ಲನೂ ತೊಳಿತಾ ಇದ್ದೀನಿ. ಬಟ್ಟೆ ಎಲ್ಲ ಎತ್ಕೊಂಡು ತೊಳೆದಾದ್ಮೇಲೆ ವಾಷಿಂಗ್ ಮಿಷಿನ್ಗೆ ಏನು ಹಾಕಿದ್ದೆ ಬಟ್ಟೆ ಅದನ್ನು ಕೂಡ ಇವಾಗ ನಾನು ಎಲ್ಲ ಜಾಲ್ಸ್ಕೊತಾ ಇದ್ದೀನಿ. ಹಸ್ಬೆಂಡ್ದು ಬಟ್ಟೆ ಎಲ್ಲ ಆಲ್ಮೋಸ್ಟ್ ನಾನು ವಾಷಿಂಗ್ ಮಿಷಿನ್ಗೆ ಹಾಕೋದು, ಯಾಕಂತಂದರೆ ತುಂಬ ಗಲೀಜಾಗಿರುತ್ತೆ, ನನ್ನ ಕೈಲಿ ಉಜ್ಜೋಕ್ಕಾಗಲ್ಲ. ಹಾಗಾಗಿ ಏನಪ್ಪ ಅಂತಂದರೆ ನನಗೆ ಬ್ಯಾಕ್ ಪೇನ್ ತುಂಬಾ ಇದೆ. ನಂದು ನಾರ್ಮಲ್ ಡೆಲಿವರಿ ಆಗಿರೋದ್ರಿಂದ ಬ್ಯಾಕ್ ಪೇನ್ ತುಂಬ ಇದೆ. ಸೊ ಹಂಗಾಗಿ ನನ್ನ ಕೈಲಿ ಆಗಲ್ಲ. ಎಷ್ಟು ತುಂಬ ಗಲೀಜಿರೋ ಬಟ್ಟೆ ಎಲ್ಲ ಆದಷ್ಟು ವಾಷಿಂಗ್ ಮಿಷಿನಲ್ಲೇ ಹಾಕ್ಕೊಂಡು ನಾನು ವಾಶ್ ಮಾಡ್ಕೊತೀನಿ. ಇಲ್ಲಿ ನಂದಾಗಿರ್ಬೋದು, ಇಲ್ಲ ನನ್ನ ಪುಟ್ಟ ನನ್ನ ಮಗಂದಾಗಿರ್ಬೋದು, ಚೋಟು ಬಟ್ಟೆ ನನ್ನ ಬಟ್ಟೆ ಎಲ್ಲನೂ ನಾನು ಆದಷ್ಟು ಕೈಯಲ್ಲೇ ವಾಶ್ ಮಾಡ್ಕೊತೀನಿ. ಸೊ ಅದಾದಮೇಲೆ ಇವಾಗ ನಾನು ಗ್ರೋಸರಿ ನೋಡಿ ತೊಗೊಂಬಂದು ಎಲ್ಲನೂ ಇಟ್ಟಿದ್ದೀನಿ, ಈ ಥರ ಎಲ್ಲ ಬಿದ್ದಿದೆ ಇವಾಗ. ಸೊ ಇವಾಗ ನಾನು ಇದನ್ನೆಲ್ಲನೂ ಎತ್ತಿ ಸ್ಟೋರ್ ಮಾಡಬೇಕು. ಇವಾಗ ನೋಡ್ತಿರ್ಬೋದು, ಎಲ್ಲ ತೊಗೊಂಬಂದು ಬಿಸಾಕಿದ್ದೀನಿ. ಸ್ಟೋರೇಜ್ ನೋಡಿ, ಇದು ಬಾತ್ರೂಮ್ ಐಟಮ್ ಏನಿದೆ ಶಿಫ್ಟ್ ಮಾಡಿದೆ. ಅದಾದಮೇಲೆ ನೆಕ್ಸ್ಟು ಈಗ ಕಿಚನಲ್ಲಿ ಸಾಂಬಾರು ಪೌಡರ್ ಆಗಿರ್ಬೋದು, ಸಾಸಿವೆ, ಜೀರಿಗೆ, ಮತ್ತು ಹಸಿ ಹಸಿ ಚಿಲ್ಲಿ ಪೌಡರ್ ಆಗಿರ್ಬೋದು, ಧನಿಯಾ ಪೌಡರ್ ಆಗಿರ್ಬೋದು, ಹಾಗೆ ಪಲಾವ್ ಐಟಮ್ಗಳಾಗಿರ್ಬೋದು, ಇದೆಲ್ಲ ಇರುತ್ತೆ ಅಲ್ವಾ, ಸಣ್ಣ ಪುಟ್ಟ ಐಟಮ್ಗಳಿರುತ್ತೆ ಅಲ್ವಾ, ಅದನ್ನೆಲ್ಲನೂ ನಾನು ಸ್ಟೋರೇಜ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಕಾಳು ಮೆಣಸಾಗಿರ್ಬೋದು, ಅದನ್ನೆಲ್ಲ ಏನೇನಿತ್ತು ಗ್ರೋಸರಿ ಐಟಮ್ನು ಅದನ್ನೆಲ್ಲನೂ ಶಿಫ್ಟ್ ಮಾಡ್ಕೊತಾ ಇದ್ದೆ. ಹಾಗೆ ಕೆಳಗಡೆ ಹಸ್ಬೆಂಡ್ ಕೂಡ ನನಗೆ ಹೆಲ್ಪ್ ಮಾಡ್ತಾಯಿದ್ರು. ಸೊ ನಾನು ವೀಡಿಯೋ ಮಾಡ್ತಾ ಇರೋದ್ರಿಂದ ಅವ್ರದ್ದು ಫೇಸ್ ಎಲ್ಲೂ ಕೂಡ ಕಾಣ್ತಿಲ್ಲ. ಸೊ ಅವರು ಕೂಡ ನಂಗೆ ತುಂಬ ಹೆಲ್ಪ್ ಮಾಡ್ತಾರೆ.
ಸಪೋರ್ಟಿವ್ ಆಗಿರ್ತಾರೆ. ಸೊ ಅದೇ ನನಗೆ ಖುಷಿ. ಯಾವಾಗಲೂ ಅಷ್ಟೇ ಅವ್ರು ತುಂಬ ಸಪೋರ್ಟಿವ್ ಆಗಿರ್ತಾರೆ ನನಗೆ, ಹಂಗಾಗಿ ತುಂಬಾ ಖುಷಿ. ಹಾಗೆ ಅರಿಶಿನ ಪೌಡರ್ ಆಗಿರ್ಬೋದು, ಮತ್ತು ಗೊತ್ತಿರುತ್ತೆ ದಿನಸಿ ಐಟಮ್ ಅಂತ ಅಂದಮೇಲೆ ಎಲ್ಲ ಐಟಮ್ಗಳು ಮನೆಗೆ ತಂದೇ ತರ್ತೀವಿ. ಅದನ್ನೆಲ್ಲನೂ ನಾವು ಒಂದೊಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡ್ರೇ ನಮಗೆ ಮಾರನೇ ದಿನಕ್ಕೆ ಏನೇ ಅಡುಗೆ ಮಾಡಬೇಕಂದ್ರೂ ಎಮರ್ಜೆನ್ಸಿ ಕೈಗೆ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನೆಲ್ಲನೂ ಬೇಗ ಬೇಗ ಸ್ಟೋರೇಜ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸ್ಟೋರೇಜ್ ಮಾಡ್ತಾಯಿದ್ದೆ, ಎಲ್ಲನೂ ಸ್ಟೋರೇಜ್ ಮಾಡಿ ಅದಾದಮೇಲೆ ನೋಡ್ತಾ ಇದ್ದೀರಲ್ಲ, ಎಲ್ಲನೂ ಸ್ಟೋರೇಜ್ ಮಾಡ್ಕೊತಾ ಇದ್ದೀನಿ. ಸೊ ಗಾಯ್ಸ್, ನೋಡ್ತಾ ಇದ್ದೀರಲ್ಲ ನಾನು ಯಾವ ಥರ ಎಲ್ಲ ಮನೇಲಿ ಸಫರ್ ಮಾಡ್ತೀನಿ ಒಂದು ಮಗುನ ಇಟ್ಕೊಂಡು. ತುಂಬ ಕಷ್ಟ ಆಗುತ್ತೆ ನನಗೂ ಕೂಡ. ಆದರೂ ಕೂಡ ನನಗೆ ಏನಂತ ಅಂದರೆ ನಾನು ಒಂದು ನಾಲ್ಕು ಜನ ನನ್ನ ಗುರುತಿಸ್ಬೇಕು ಅನ್ನೋ ಒಂದು ಆಸೆ ನನ್ನಲ್ಲಿದೆ. ಯಾಕಂದರೆ ನಾನು ಅಪ್ಪ ಅಮ್ಮ ಇಲ್ಲದೆ ಒಂದು ಅನಾಥಾಶ್ರಮದಲ್ಲಿ ಬೆಳೆದಂಥ ಹುಡುಗಿ. ಸೊ ಹಂಗಾಗಿ ನನಗೆ ತುಂಬಾ ಆಸೆ ಇದೆ ನನ್ನ ಲೈಫಲ್ಲಿ ನಾನು ಹಂಗಾಗಬೇಕು ಹಿಂಗಾಗಬೇಕು ಅಂತ. ಪಪ್ಪ ಇದ್ದಾರೆ, ಪಪ್ಪ ಇಲ್ಲ ಅಂತಿಲ್ಲ, ಪಪ್ಪ ಇದ್ದಾರೆ. ಪಪ್ಪ ಇದ್ರೂ ಕೂಡ ಅವರು ನಾನು ಒಂದಲ್ಲ ಒಂದಿನ ಒಂದು ಮಟ್ಟಕ್ಕೆ ಬೆಳೆಯೋದನ್ನು ಅವರು ಕಣ್ಣಾರೆ ನೋಡಬೇಕು. ಅವತ್ತು ನನ್ನ ಮಗಳನ್ನ ನಾನು ದೂರ ಇಟ್ಟೆ, ಬಟ್ ಆದರೆ ಇವತ್ತು ಅವಳು ಯಾವ ಮಟ್ಟಕ್ಕೆ ಬೆಳೆದಿದ್ದಾಳೆ, ನಾನು ಬೇಡ ಅಂತ ಹೆಣ್ಮಗು ಅಂತ ನಾನು ಬಿಟ್ಟೆ, ಬಟ್ ಇವತ್ತು ಅವಳು ಯಾವ ಮಟ್ಟಕ್ಕೆ ಬೆಳೆದಿದ್ದಾಳೆ, ಇವತ್ತು ಅವಳ ಲೈಫ್ ಹೆಂಗೆ ಸೆಟ್ಲು ಮಾಡ್ಕೊಂಡಿದ್ದಾಳೆ ಅಂತ ನಮ್ಮ ಪಪ್ಪಂಗೆ ಅರ್ಥ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ನಾನು ಇಷ್ಟೆಲ್ಲ ಸಫರ್ ಪಡ್ತಾಯಿದ್ದೀನಿ ಮತ್ತು ಕಷ್ಟ ಕೂಡ ಪಡ್ತಾಯಿದ್ದೀನಿ. ಮತ್ತು ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ ಆದಷ್ಟು ಜನಗಳಿಗೆ ರೀಚ್ ಆಗೋ ಥರನೇ ವೀಡಿಯೋಸ್ ಎಲ್ಲ ಮಾಡ್ತಾಯಿರ್ತೀನಿ. ಅದರಲ್ಲೂ ಅನ್ಕೋತೀನಿ ನಮ್ಮ ಪಪ್ಪ ಒಂದಲ್ಲ ಒಂದು ಸತಿ ನೋಡಿದ್ರೆ ನನಗೂ ತುಂಬ ಖುಷಿ ಆಗುತ್ತೆ ಅಂತ. ಯಾಕಂದರೆ ಅಪ್ಪನ ಹತ್ರ ಮಾತಾಡಿ 21 ವರ್ಷ ಆಯಿತು ನನ್ನ ಅಪ್ಪನ ಹತ್ರ ಮಾತಾಡಿ. ಸಣ್ಣ ವಯಸ್ಸಲ್ಲೇ ಹಾಸ್ಟೆಲಲ್ಲಿ ಕರ್ಕೊಂಡೋಗಿ ಬಿಟ್ಬಿಟ್ರು. ಸೊ ಅದ್ರದ್ದು ವ್ಲಾಗ್ ಮಾಡಾಕ್ತೀನಿ ನಿಮಗೆ ಕಂಟಿನ್ಯೂ. ಅದು ಯಾವ ಥರ ಇದ್ದೆ, ನನ್ನ ಹಾಸ್ಟೆಲ್ ಲೈಫ್ ಹೆಂಗಿತ್ತು, ನಾನು ಅಲ್ಲಿಂದ ಯಾವ ಥರ ನಾನು ಮದುವೆ ಮಾಡಿಕೊಂಡೆ, ಇವಾಗ ಯಾವ ಥರ ಇದ್ದೀನಿ ಅಂತ ಹೇಳಿಬಿಟ್ಟು. ಸೊ ಅದು ಕೂಡ ಆದಷ್ಟು ಬೇಗ ವ್ಲಾಗ್ ಮಾಡ್ತೀನಿ. ಹಾಗೆ ಡೈರಿ ಮಿಲ್ಕ್ ಚಾಕ್ಲೇಟ್ ತಂದಿದ್ದೆ. ನನ್ನ ಮಗ ಡೈರಿ ಮಿಲ್ಕ್ ಚಾಕ್ಲೇಟ್ ನನಗೆ ಕೊಡು ಮಗನೇ ಅಂದಿದ ತಕ್ಷಣ ಕೊಟ್ಟ. ನಂಗೆ ತುಂಬಾ ಖುಷಿ. ನನಗೆ ಯಾರು ಖುಷಿ ಇಲ್ಲ ಅಂದರೂ ಪರವಾಗಿಲ್ಲ, ನನ್ನ ಮಗನ ಮುಖ ಬೆಳಗ್ಗೆ ಎದ್ದಿದ ತಕ್ಷಣ ನೋಡಿದ ತಕ್ಷಣವೇ ನನ್ನಲ್ಲಿರೋ ನೋವು ದುಃಖ ಪ್ರತಿಯೊಂದು ಕಾಣೆ ಆಗಿಬಿಡುತ್ತೆ. ಸೊ ಹಂಗಾಗಿ ಅವನಂದರೆ ನಂಗೆ ತುಂಬ ಇಷ್ಟ ಅಷ್ಟೇ. ಏನಂತ ಅಂದರೆ ನಾನೇನಾದರೂ ಅಳ್ತಿದ್ದೆ ಮಮ್ಮಮ್ಮ ಅಂತಲೇ. ನೋಡಿ, ಇದು ಬಂದು ದಿನಸಿ ಐಟಮು 3051 ರೂಪಾಯಿನೋ ಆಗಿತ್ತು ಅಷ್ಟೇ ಈ ತಿಂಗಳು ಐಟಮು. ಬಟ್ ಈ ತಿಂಗಳೇ ಜಾಸ್ತಿ ಆಯಿತು ದಿನಸಿ ಐಟಮು, ಪರವಾಗಿಲ್ಲ. ಯಾಕಂತಂದರೆ ಇರಲಿ ಪರವಾಗಿಲ್ಲ, ನಾವಲ್ಲದೆ ಇನ್ಯಾರು ತಿಂತಾರೆ ಅನ್ನೋ ಕಾರಣಕ್ಕೆ. ಹಾಗೆ ಮೀಶೋದಲ್ಲಿ ಒಂದು ಐಟಮ್ ಬುಕ್ ಮಾಡಿದ್ದೆ. ನಿಮಗೆ ಗೊತ್ತಿರ್ಬೋದು, ಗ್ಯಾಸ್ ಸ್ಟವ್ ಮೇಲಿರೋವಂಥ ಒಲೆ ತುಂಬ ಗಲೀಜು ಗಲೀಜಾಗಿ ಕಾಣ್ತಾಯಿತ್ತು. ನನಗೆ ವೀಡಿಯೋ ಮಾಡೋಕ್ಕೂ ಕೂಡ ಕಿರಿಕಿರಿ ಅನ್ನಿಸ್ತಾಯಿತ್ತು. ಸೊ ಹಾಗಾಗಿ ನಾನು ನ್ಯೂ ಹೊಸದು ಏನಿದೆ ಗ್ಯಾಸ್ದು ಒಲೆ ಅದನ್ನು ಬುಕ್ ಮಾಡಿದ್ದೆ. ಜಸ್ಟು 244 ಅಷ್ಟೇ. ಅದು ತುಂಬ ಚೆನ್ನಾಗಿತ್ತು, ನನಗೂ ಕೂಡ ತುಂಬ ಇಷ್ಟ ಆಯಿತು. ಸ್ಟೀಲ್ದು ಬುಕ್ ಮಾಡಿದ್ದೆ, ಯಾಕಂದರೆ ಕಬ್ಬಣದಾದರೆ ನೀರು ಬೀಳ್ತಾ ಬೀಳ್ತಾ ತುಂಬ ಬೇಗ ಹಾಳಾಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ, ಸ್ಟೀಲ್ ಆದರೆ ನಾವೇ ನೀಟಾಗಿ ವಾಶ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಸ್ಟೀಲ್ದು ಬೇಡ, ಇದು ಕಬ್ಬಣದ್ದು ಬೇಡ ಅಂತ ಸ್ಟೀಲ್ದು ಬುಕ್ ಮಾಡ್ಕೊಂಡಿದ್ದೆ. ನೋಡ್ತಿರ್ಬೋದು, ನಾನು ಓಪನ್ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿತ್ತು. ನಾನು ಆಗಷ್ಟೇ ಸ್ನಾನ ಮಾಡಿ ಬಂದಿದ್ದೆ, ಆವಾಗಲೇ ಡೆಲಿವರಿ ಬಂದುಬಿಟ್ಟಿತ್ತು. ಸರಿ ಅಂದ್ಬಿಟ್ಟು ನಾನೇ ಹೋಗಿ ಗೂಗಲ್ ಪೇ ಮಾಡೋದಿತ್ತಲ್ವಾ, ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ. ಮಧ್ಯಾಹ್ನ ಊಟಕ್ಕೆ ಆ ರೈಸು ಮತ್ತು ಆಮ್ಲೆಟು ಮತ್ತು ಬೆಂಡೆಕಾಯಿ ಸಾಂಬಾರಿತ್ತು, ಅದಕ್ಕೇ ಊಟ ಮಾಡಿದ್ವಿ. ಮತ್ತು ಹಸ್ಬೆಂಡ್ ಕಾಫಿ ಕೇಳಿದ್ರು ಅಂದ್ಬಿಟ್ಟು ಕಾಫಿ ಕೂಡ ಮಾಡಿಕೊಟ್ಟೆ ಅವ್ರಿಗೆ. ನಾನೇ ಸಂಜೆ ಕಾಫಿ ಕುಡಿಯೋಕ್ಕೆ ಹೋಗಲಿಲ್ಲ, ಕುಡಿಯೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ ಇವತ್ತು ಯಾಕೋ. ಹಂಗಾಗಿ ಅವ್ರಿಗೆ ಕಾಫಿ ಮಾಡಿಕೊಟ್ಟೆ, ಬಿಸಿ ಬಿಸಿ ಕಾಫಿ ಮಾಡಿಕೊಟ್ಬಿಟ್ಟು ಅದಾದಮೇಲೆ ಈವ್ನಿಂಗ್ ಅಡುಗೆ ಮಾಡೋಣ ಅಂದ್ಬಿಟ್ಟು ನೈಟಿಗೆ ಊಟಕ್ಕೆ ನೋಡ್ತಿರ್ಬೋದು ವೆಜಿಟೇಬಲ್ ಸಾಂಬಾರು, ಅಂದರೆ ಮಿಕ್ಸ್ ತರಕಾರಿ ಸಾಂಬಾರು ಮಾಡಿದ್ದೆ. ಅದನ್ನು ಮಾಡಿ ಊಟ ಎಲ್ಲ ಮುಗಿಸ್ಕೊಂಡೆ. ಸೊ ಗೈಸ್, ನೋಡಿದ್ರಲ್ಲ ಇವತ್ತಿನ ನನ್ನ ಯೂಟ್ಯೂಬ್ ಚಾನಲ್. ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನಗೆ ಕಾಮೆಂಟ್ ಕೂಡ ಹಾಕಿ, ನೆಕ್ಸ್ಟು ಯಾವ ವಿಡಿಯೋ ಬೇಕು, ಏನು ಎತ್ತ ಅಂತ. ನನಗೂ ಒಂದು ಸಪೋರ್ಟ್ ಆಗುತ್ತೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಕೊನೆವರೆಗೂ ವಿಡಿಯೋ ನೋಡಿ, ಅರ್ಧಕ್ಕೆ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಪ್ಲೀಸ್ ಗೈಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಜನಗಳಿಗೆ ಶೇರ್ ಮಾಡಿ ನನ್ನ ಒಂದು ಯೂಟ್ಯೂಬ್ ಚಾನಲ್ನ. ನೀವು ಮಾಡೋ ಒಂದು ಲೈಕು ಮತ್ತು ಸಪೋರ್ಟು ನನಗೆ ಯಾವಾಗಲೂ ಕೂಡ ಬೆಂಬಲವಾಗಿರಲಿ. ಹಾಗೆ ನನ್ನಪ್ಪನಿಗೂ ಕೂಡ ಈ ವಿಡಿಯೋಸ್ ಎಲ್ಲನೂ ಹೋಗಿ ತಲುಪಲಿ ಅನ್ನೋದೇ ನನಗೆ ತುಂಬ ಇಷ್ಟ. So love you all, thank you so much. ಯಾರೆಲ್ಲ ನನ್ನ ವಿಡಿಯೋ ಇಲ್ಲಿವರೆಗೂ ಕೊನೆವರೆಗೂ ನೋಡಿದ್ದೀರಾ ಅವ್ರಿಗೆಲ್ಲರಿಗೂ love you, thank you so much. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರೆಯೋಕ್ಕೆ ಹೋಗಬೇಡಿ, ಪ್ಲೀಸ್ ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಕೂಡ ಬೆಳೆಸಿ ಅಂತ ನಾನು ಕೇಳ್ಕೊತೀನಿ. Thank you so much, love you all, keep support and thank you.